ಓಕೆ ಸುಕೃತ ಇನ್ನು ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಫಸ್ಟ್ ಮೂವಿ ಅವರಿಗೆ ಅಂಡ್ ಈಸ್ ಅ ತಮಿಳಿ ಬಟ್ ಎಲ್ಲ ಕನ್ನಡ ಆಕ್ಟರ್ಸ್ನೆಲ್ಲ ಹಿಂಗೆ ಅವರು ವಿಶ್ವಾಸ ತಗೊಂಡ್ರು ಆಕ್ಚುಲಿ ಏನು ಗೊತ್ತಾ ಇದೊಂದು ಕಥೆ ಇದೆ ನಿಮಗೆ ಐ ಥಿಂಕ್ ಅವರಿಗೆ ಗೊತ್ತಿರುತ್ತೆ ಏನಪ್ಪಾ ಅಂದ್ರೆ ಅವರು ಕಥೆ ಬರ್ಕೊಂಡು ಬಂದಿರ್ತಾರೆ ಕಂಟೆಂಟ್ ಎಕ್ಸ್ಪ್ಲೈನ್ ಮಾತ್ರ ಸೂಪರ್ ಆಗಿ ಮಾಡ್ತಾರಂತೆ ಅಂದ್ರೆ ಆ ಕಂಟೆಂಟ್ ಎಕ್ಸ್ಪ್ಲೈನ್ ಮಾಡಿದ್ರೆ ನಮಗೆ ಸಿನಿಮಾದಲ್ಲಿ ಕಾಣಿಸುತ್ತೆ ಅದೇ ಸುದೀಪ್ ಸರ್ಗೆ ಇಷ್ಟ ಆಗಿರೋದಂತೆ ಸೊ ಇವರು ಫಸ್ಟ್ ಮೂವಿ ಫಸ್ಟ್ ಡೈರೆಕ್ಟರ್ ಅಂತ ಅನ್ಸೋದೇ ಇಲ್ಲ ಇಲ್ಲ ಅನ್ಸೋದೇ ಇಲ್ಲ ಜೆನ್ವಿನ್ ಆಗಿ ಹೇಳ್ಬೇಕಂದ್ರೆ ಸೀನ್ ಆಗಲೇ ಹೇಳ್ದಂಗೆ ಒಂದು ಫಾರ್ಮುಲಾ ಇಟ್ಕೊಳ್ತೇನೆ ಒಂದು ಕಮರ್ಷಿಯಲ್ ಸಿನಿಮಾನ ಹಿಟ್ ಮಾಡೋದು ಹೆಂಗೆ ಅಂತ ಫಸ್ಟ್ ಮೂವಿಯಲ್ಲೇ ತೋರಿಸ್ಬಿಟ್ಟಿದ್ದಾರೆ ಆ್ಯಂಡ್ ಪ್ಲಸ್ ಸುದೀಪ್ ಸರ್ ಸ್ಟಾರ್ ಹ್ಯಾಂಡಲ್ ಮಾಡೋದು ಅಷ್ಟು ಈಸಿ ಅಲ್ಲ ಅಂಥ ಒಂದು ಸ್ಟಾರ್ ಹ್ಯಾಂಡಲ್ ಮಾಡ್ತಾ ಅಲ್ಲಿ ಸುದೀಪ್ ಸರ್ ಫ್ಯಾನ್ಸಿಗೆ ಏನು ಬೇಕು ಅಂತ ಕೊಡ್ತಾ ಅಷ್ಟಲ್ಲದೆ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಒಂದು ಅದರದ್ದೇ ಅದೊಂದು ವಿಶೇಷತೆ ಕೊಟ್ಟು ನೀವು ಸ್ಕ್ರೀನಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರದ್ದೇ ಜಸ್ಟಿಸ್ ಇದೆ ಈಕ್ವಲ್ ಇಂಪಾರ್ಟೆನ್ಸ್ ಇದೆ ಸೊ ಆ ಒಂದು ಕ್ಲಾರಿಟಿ ಅವ್ರಿಗಿತ್ತು ಆ್ಯಂಡ್ ಇನ್ ಅಡಿಷನ್ ಟು ದ್ಯಾಟ್ ಒಬ್ಬಿಯಸ್ಲಿ ನಮ್ಮ ಸುದೀಪ್ ಸರ್ ಇದ್ದಾರೆ ಅಂದರೆ ಅವ್ರು ಅದನ್ನು ಇನ್ನೂ ಫೈನ್ ಟ್ಯೂನಿಂಗ್ ಮಾಡ್ತಾನೇ ಇರ್ತಾರೆ ಮಾಡ್ತಾನೆ ಇರ್ತಾರೆ ಮಾಡ್ತಾನೇ ಇರ್ತಾರೆ ಸರ್ ಮತ್ತು ಸುದೀಪ್ ಸರ್ ಕೂತ್ಕೊಂಡು ಎವ್ರಿ ಡೇ ಅಂದರೆ ಫೈನಲ್ ವರ್ಷನ್ ಆಗಿದ್ರು ಸೆಟಲ್ ಬಂದ ತಕ್ಷಣ ಏನೋ ಒಂದು ಐಡಿಯಾ ಬಂದಿರೋದು ಅವ್ರಿಗೆ ಹಿಂದಿನ ದಿವ್ಸದ ಶೂಟ್ ನೋಡಿಬಿಟ್ಟು ಇದನ್ನು ಮಾಡಿದರೆ ಇನ್ನೂ ಹೀಗೆ ಮಾಡ್ಬೋದಲ್ವಾ ಅಂತ ಅಂದರೆ ಹಿಂದಿನ ದಿವಸ ಶೂಟು ಎಕ್ಸಲೆಂಟ್ ಆಗಿರೋದು ಇದರ ನೆಕ್ಸ್ಟ್ ಸೀನ್ ನಾವು ಲೀನಿಯರ್ ಫಾರ್ಮೆಟಲ್ಲಿ ಶೂಟ್ ಮಾಡ್ಕೊಂಡೇ ಬಂದ್ವಿ ಯಾವುದು ಅಂದರೆ ಸ್ಟೋರಿ ಪ್ರಕಾರನೇ ಹೋದ್ವಿ ಯೂಶ್ವಲಿ ಶೂಟಿಂಗ್ ಅಂದರೆ ನಾನ್ ಲೀನಿಯರ್ ಆಗಿ ಹೋಗಿರುತ್ತೆ ಯಾವುದೋ ಒಂದು ಸೀನ್ ಮಾಡಿರ್ತೀವಿ ಆಮೇಲೆ ಇನ್ನೊಂದು ಯಾವುದೋ ಸೀನ್ ಮಾಡ್ತೀವಿ ಹೌದು ಬಟ್ ಇಲ್ಲಿ ಆಗೇ ಹೋಗ್ತಿತ್ತು ಸೊ ನಮ್ಗೆ ಗೊತ್ತಾಗ್ತಿತ್ತು ಸ್ಟೋರಿ ಹೆಂಗೆ ಹೋಗ್ತಿದೆ ಎವ್ರಿ ಡೇ ಎಡಿಟ್ ನೋಡ್ತಿದ್ವಿ ಸೊ ಆ ಒಂದು ಎಡಿಟಲ್ಲಿ ಒಂದು ಇಂಪ್ರೂವೈಸೇಷನ್ ಕಾಣಿಸ್ಕೊಳ್ತಿತ್ತು ಆ್ಯಸ್ ಅನ್ ಆ್ಯಕ್ಟರ್ ಬಂದಾಗ ಸೆಟ್ಟಿಗೆ ಬಂದಾಗ ಒಂದು ಇಂಪ್ರೊವೈಸೇಷನ್ ಆಗ್ತಾನೆ ಹೋಗುತ್ತೆ ಯೂಶ್ವಲಿ ಇವನ್ ಟೂ ಜನ ಇದ್ದಾಗ ಅದು ಇಂಪ್ರೂವೈಸ್ ಆಗ್ತಾ ಹೋಗುತ್ತೆ ಸೊ ಆಸ್ ಇಟ್ ವಾಸ್ ಇಂಪ್ರೂಸಿಂಗ್ ಇಂಪ್ರೂವೈಸಿಂಗ್ ಆಸ್ ಇದು ಇವಾಲ್ವ್ ಆಗ್ತಿದ್ದ ಹಾಗೆ ಸುದೀಪ್ ಸರ್ ಮತ್ತೆ ವಿಜಯ್ ಸರ್ ಕೂತ್ಕೊಂಡು ಇದನ್ನ ಇನ್ನೂ ಅಷ್ಟು ಇಂಪ್ರೂವೈಸ್ ಮಾಡಿ ಪ್ರತಿಯೊಂದು ಸೀನ್ ಪ್ರತಿಯೊಂದು ಶಾಟ್ ಅವ್ರ ಗೋಸ್ಕರ ಅಂತ ಎಷ್ಟು ಬ್ಯೂಟಿಫುಲ್ ಡಿಸೈನ್ ಮಾಡ್ತಾ ಹೋದ್ರು ಅದು ಪ್ರೂವ್ ಪ್ರೂವ್ ಆಗಿದೆ ಎಷ್ಟೋ ಇಂಪೂರ್ ಸುದೀಪ್ ಸರ್ ಕೊಡೋರು ಸಿ ಈ ತರ ನನ್ನ ಫ್ಯಾನ್ಸಿಗೆ ಇಷ್ಟ ಈ ತರ ನನ್ನ ಫ್ಯಾನ್ಸಿಗೆ ಇಷ್ಟ ಅಂತ ಅದು ಕ್ಲಿಕ್ ಆಗ್ತಿದೆ